ಪಾಂಡವಪುರ ಪುರಸಭೆಯಲ್ಲಿ ದಿನಗೂಲಿ ನೌಕರರಾಗಿ ಕೆಲಸ ನಿರ್ವಹಿಸುತ್ತಿರುವ ಲಕ್ಷ್ಮೀನಾರಾಯಣ ಅವರು ಪಟ್ಟಣದ ನಿವಾಸಿ ಸೋಮಾಚಾರಿ ಅವರಿಂದ ಖಾತೆ ಮಾಡಿಸಿಕೊಳ್ಳಲು ಮೂರು ಸಾವಿರ ರು ಲಂಚ ಪಡೆದಿರುವುದನ್ನು ವಿರೋಧಿಸಿ ಪುರಸಭೆ ಜೆಡಿಎಸ್ ಸದಸ್ಯ ಚಂದ್ರು ನೇತೃತ್ವದಲ್ಲಿ ಸಾರ್ವಜನಿಕರು ಪುರಸಭೆಯ ಮುಖ್ಯಾಧಿಕಾರಿ ವೀಣಾ ಅವರಿಗೆ ಪ್ರಶ್ನಿಸಿ ಲಂಚ ಸ್ವೀಕರಿಸಿರುವ ಲಕ್ಷ್ಮೀನಾರಾಯಣ ವಿರುದ್ಧ ಕ್ರಮ ಜರುಗಿಸಬೇಕೆಂದು ದೂರು ಸಲ್ಲಿಸಿದ್ದಾರೆ. ಪುರಸಭೆ ಸಿಬ್ಬಂದಿ ಲಕ್ಷ್ಮೀನಾರಾಯಣ ಅವರು ಖಾತೆ ಮಾಡಿಸಿಕೊಡುತ್ತೇನೆಂದು ಪಟ್ಟಣದ ನಿವಾಸಿ ಸೋಮಾಚಾರ್ಯ ಅವರಿಂದ ಮೂರು ಸಾವಿರ ರು ಲಂಚವನ್ನು ಸ್ವೀಕರಿಸಿದ್ದಾರೆ. ಈ ಬಗ್ಗೆ ಕ್ರಮವನ್ನು ಜರುಗಿಸಬೇಕೆಂದು ಪುರಸಭೆ ಸದಸ್ಯ ಚಂದ್ರು ಅವರು ಸ್ಥಳಕ್ಕೆ ಲಂಚ ಪಡೆದ ಲಕ್ಷ್ಮೀನಾರಾಯಣ ಅವರನ್ನ ಕರೆಸಿಕೊಂಡು ವಿಚಾರಿಸಿದಾಗ ಹಣ ಪಡೆದುಕೊಳ್ಳುವುದು ಒಪ್ಪಿಕೊಂಡ ಹಿನ್ನೆಲೆ ಪುರಸಭೆಯ ಸದಸ್ಯ ಚಂದ್ರು ಹಾಗೂ ಖಾತೆದಾರ ಸೋಮಾಚಾರ್ಯ ಅವರು ಮುಖ್ಯಾಧಿಕಾರಿ ವೀಣಾ ಅವರಿಗೆ ದೂರನ್ನು ಸಲ್ಲಿಸಿದರು. N K S T V four Mandya.
ಯಾಕೆ ಇಸ್ಕೊಂಡ್ರು ಮೇಡಮ್ ಇದನ್ನ?
ನೀನ್ ಯಾಕಪ್ಪ ದುಡ್ಡು ಇಸ್ಕೊಂಡಿದ್ಯಾ ಮೂರ್ ಸಾವಿರ ರೂಪಾಯಿನ?
ಮೂರ್ ಸಾವಿರ ರೂಪಾಯಿ ದುಡ್ಡು ಯಾಕೆ ಇಸ್ಕೊಂಡಿದ್ದಾರೆ ಒಟ್ಟು? ಮೂರ್ ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡಾರ.
ಹೆಂಗೆಂಗೋ ಮಾತಾಡ್ತೀರಿ ಇದಕ್ಕೆ ಸಾವಿರದ ಎಂಟುನೂರು
ಮೂರ್ ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡಾರೆ.
ಏ ಈಗ ಆಯ್ತು ಇರಪ್ಪ, ಕುತ್ಕೊಳ್ರಿ ಇವ್ರೆ, ಕುತ್ಕೊಳ್ರಿ.
ಎಂಟುನೂರು ಎಷ್ಟೇ
ನೋಡಪ್ಪ, ನಾನ್ ಹೇಳ್ತಾ ಇರೋದು ಇದೇ ಲಾಸ್ಟ್.
ಮೂರ್ ಸಾವಿರ ರೂಪಾಯಿ ದುಡ್ಡು ಮೇಡಮ್. ಮೇಡಮ್, ಈಗ ಕ್ರಮ ಏನ್ ಮಾಡ್ತೀರಿ ಮೇಡಮ್? ಈಗ ಮೂರ್ ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡಾರೆ ಹೋಗ ಮೇಡಮ್.
ಈಗ ಒಂದ್ ರೈಟಿಂಗ್ ಅಲ್ಲಿ ನನಗೆ ಲೆಟರ್ ಕೊಡ್ರಿ ನೀವು, ನಾನು ಆಕ್ಷನ್ ತಗೋತೀನಿ.
ಈಗ ಒಬ್ಬ ಕೌನ್ಸಿಲರ್ ಬಂದು ಕೇಳಿದ್ರೆ ಕೌನ್ಸಿಲರ್ಗೆನೆ ದಬಾಯಿಸಿದ್ರು, ಏ ನಾನು ಕಟ್ಟಿಸ್ತೀನಿ ಈಗ ನೋಡಿ, ಈಗ ಕಟ್ಟಿಸ್ತೀನಿ ಅಂತ ನಮ್ಗೆ ಹೇಳ್ತಾರೆ ಅಂದ್ಮೇಲೆ ಈ ಸಾರ್ವಜನಿಕರ ಕತೆ ಏನು?
ಈಗ ಒಂದು ರೈಟಿಂಗ್ ಅಲ್ಲಿ ಲೆಟರ್ ಕೊಡಿ, ಅವ್ರ ಮೇಲೆ ಆಕ್ಷನ್ ತಗೋತೀನಿ ನಾನು. ಆ ತರ ಸಿಸ್ಟಮ್ ಇಲ್ಲ. ಒಂದ್ ಏನ್ ಗೊತ್ತಾ, ನೀವು ಟಪಾಲಿ ಕೊಡ್ಬೇಕು. ನೀವೇನೇ ಅರ್ಜಿಗಳನ್ನೂ ನೀವ್ ಯಾಕೆ ಅವ್ನಿಗೆ ಕೊಟ್ಟಿದ್ರೆ ಅದ್ ನಿಮ್ದು ತಪ್ಪಿದೆ.
ಸರ್, ನಾವೇ ಈಗ ಮೇಡಮ್ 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 ಈಗ ನಮಗೆ ಗೊತ್ತಿಲ್ಲ, ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ಮೇಲೆ ಯಾಕೆ ಕೊಡಿ ಮೇಡಮ್?
ಟಪಾಲಲ್ಲಿ ಯಾವಾಗ್ಲೂ ಕೂತಿರ್ತಾರೆ, ಟಪಾಲ್ಗೆ ಅಂತಾನೆ ಒಬ್ರು ಇದಾರೆ. ಅಲ್ಲ ಅಲ್ಲ ಅಲ್ಲ, ನೀವ್ ಯಾಕೆ ಅಲ್ಲಿ ಹೋಗ್ತೀರಾ? ಅವನೊಬ್ಬ ಟಪಾಲವನು ಅಲ್ಲ, ಈ ಆಸ್ತಿ ಮಾಡೋ ಕೇಸ್ ವರ್ಕರು ಅಲ್ಲ ಅವನು.
ಮೇಡಮ್, ನೌಕರಿಗೆ ಯಾಕೆ ಇಸ್ಕೊತಾರೆ ಮೇಡಮ್?
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
ಮೇಡಮ್, ನೌಕರ ಯಾಕೆ ಇಸ್ಕೊತಾರೆ ಮೇಡಮ್ ಅದನ್ನ?
ಇಲ್ಲಿ ಏನ್ ತಪ್ಪಾಗ್ತಾ ಇದೆ ಗೊತ್ತಾ?
ಕೊಡಿ ಅಂತ ಅವ್ರು ಹೇಳ್ಬೇಕಲ್ವ ಮೇಡಮ್?
ನಾವು ನೌಕರ ಯಾಕೆ ಇಸ್ಕೊತಾರೆ?
ನಾನು ಅದನ್ನ ಆಕ್ಷನ್ ತಗೋತೀನಿ.
ಸರಿ ಮೇಡಮ್, ನೌಕರ ಯಾಕೆ ಇಸ್ಕೊತಾರೆ ಅದನ್ನ?
ಆದ್ರೆ ನಾನ್ ನಿಮ್ಗೆ ಏನ್ ಹೇಳ್ತಾ ಇರೋದು ಗೊತ್ತಾ? ನಾನು ನನ್ ಜನರಿಗೆ ನಾನು ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಈಗ ಎರಡು ವರ್ಷದಿಂದ ಒಂದ್ ನಿಮಿಷ, ಇದು ಹಿಂದೆ ಆ ಸಿಸ್ಟಮ್ ಇತ್ತು, ಆದ್ರೆ ನಾ ಬಂದಾಗಿಂದ ಆ ಸಿಸ್ಟಮ್ ಇಲ್ಲ.
ಈಗ ಸಾರ್ವಜನಿಕರು ಮೇಡಮ್ ಗೊತ್ತಾಗಲ್ಲ, ಆಯ್ತು. ಇವ್ರು ಟಪಲ್ ಇದೇ ಒಂದ್ ಕೇಸ್ ಆಯ್ತು, ಒಂದ್ ಕೇಸ ಮೇಡಮ್ ಇದು.
ನಾನ್ ಆ ತರ ಒಪ್ಕೊಳ್ಳೋದೇ ಇಲ್ಲ.
ಸರಿ ಮೇಡಮ್, ಇದು ಒಂದ್ ಕೇಸ್ ಆಯ್ತು. ಎಷ್ಟ್ ಕೇಸ್ ಆಗಿದೆ ಈ ತರ ಇದು?
ನಾನ್ ಬಂದಾಗಿಂದ ಅವ್ರನ್ನ ಆ ಸೆಕ್ಷನ್ ಇಂದಾನೇ ತೆಗ್ದಿದ್ದೀನಲ್ಲ.
ಹ? ಏನ್ ಕ್ರಮ ಏನ್ ತಗೊಂಡಿದ್ರಿ ಮೇಡಮ್ ನೀವೀಗ?
ನಾನು ಅವ್ನಿಗೆ ಆ ಕೆಲ್ಸನೇ ಕೊಟ್ಟಿಲ್ವಲ್ಲ.
ಮೇಡಮ್, ಕ್ರಮ ಏನ್ ತಗೊಂಡಿದ್ರಿ ಈಗ ನೀವು? ಕ್ರಮ ಏನು?
ಕ್ರಮ ಏನು, ಅವನಿಗೆ ಅವನಿಗೆ ಸಂಬಳನೂ ಕೊಟ್ಟಿಲ್ಲ, ಅವ್ನು ಬರ್ತಾ ಇರೋದಿಲ್ಲ.
ಇದು ಸೇರಿ ಇದು ಮೇಡಮ್, ನಾವೇ ಬಂದು ನಾನೇ ಬಂದು ಇದು ಸೇರಿ ಮೂರನೇ ಕೇಸ ನಾಲ್ಕನೇ ಕೇಸ್ ಹೇಳ್ತಾರೆ ನಾನೀಗ.
ಈಗ ನೀವು ರೈಟಿಂಗ್ ಅಲ್ಲಿ ನನಗೆ ಕೊಡಿ. ನನಗೆ ನಾನ್ ಬಂದಾಗಿಲ್ಲ, ಇದು ಎರಡನೇ ಕೇಸ್ ಇರ್ಬೋದು.
ಈ ಅಟೆಂಡೆನ್ಸ್ ನೋಡಿ, ಈ ಅಟೆಂಡೆನ್ಸ್ ನೋಡ್ತೀವಿ ನಾವು. ಅಟೆಂಡೆನ್ಸ್ ಅಷ್ಟೇ ಕೂಡ ಒಬ್ರಿಗೂ ಒಂದೊಂದು ರೀತಿನಾಗಿ ಕಾನೂನಲ್ಲಿ ಮೇಡಮ್.
ಈಗ ನಾನು ಹೇಳಿದ್ನಲ್ಲ ಚಂದ್ರು, ಇವಾಗ ಇವರು ಅವ್ರ ರೈಟಿಂಗ್ ಅಲ್ಲಿ ನನಗೆ ಕೊಡ್ಲಿ, ನಾನು ಅವ್ರ ಮೇಲೆ ಆಕ್ಷನ್ ತಗೋತೀನಿ.
ಕೊಡ್ತಾರೆ ಮೇಡಮ್, ಈಗ ಅವ್ರು ಕಂಪ್ಲೇಂಟ್ ಕೊಡ್ತಾರೆ.
ಆಯ್ತು ಆಯ್ತು.
ಈಗ ನೀವು ಅದೇನ್ ಆಕ್ಷನ್ ತಗೊಂತಾರೆ ತಗೊಳ್ಳಿ.
ಆದ್ರೆ ಒಂದು ನಾನ್ ಜನಕ್ಕೆ ಹೇಳೋದು ಇಷ್ಟು, ಇಲ್ಲೇ ಒಂದ್ ನಿಮಿಷ ಇರಪ್ಪ.
ಈಗ ಸಾರ್ವಜನಿಕ ಸರಿ ಮೇಡಮ್, ನೀವು ಹೇಳಿರ್ತಾರಲ್ಲ ಇಸ್ಕೋಬೇಡ ಅಂತ.
ಈಗ ನೀವು ಕೌನ್ಸಿಲರು, ನೀವು ಜನಕ್ಕೆ ಅದನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕಲ್ವಾ?
ಸರಿ ಮೇಡಮ್, ಎಷ್ಟ್ ಸಲಿ ಮೇಡಮ್? ಮೇಡಮ್ ಎಷ್ಟ್ ಸಲಿ ಇದು? ಎಷ್ಟನೇ ಬಾರಿ ಮೇಡಮ್ ಇದು?
ನಾನ್ ಹೇಳ್ತಾ ಇರೋದು, ನಾನು ಇಂಥವ್ರು ಎಲ್ಲಾ ಊರಲ್ಲೂ ಇರ್ತಾರೆ, ಇಂಥವ್ರು ಎಲ್ಲಾ ಊರಲ್ಲೂ ಇರ್ತಾರೆ.
ಸರಿ ಮೇಡಮ್, ಇದು ಎಷ್ಟನೇ ಬಾರಿ ಮೇಡಮ್ ಇದು? ಇದು ಎಷ್ಟನೇ ಬಾರಿ ಈಗ ಇದು? ಎಷ್ಟನೇ ಎಷ್ಟನೇ ಬಾರಿ ಮೇಡಮ್ ಇದು?
ನೀವು ನಾವು ಎಲ್ಲ ಅದನ್ನ ತಪ್ಪು ಅಂತ ಹೇಳ್ಬೇಕು.
ಸಾರ್ವಜನಿಕರಿಗೆ ಈಗ ನೀವು ಅಧಿಕಾರಿಯಾಗಿ ಕೇಸ್ ವರ್ಕರ್ಗಳಿಗೆ ಹೇಳಿದ್ಮೇಲೆ ಸಾರ್ವಜನಿಕರು ಬಂದು
ಹಿಂಗ್ ಹೇಳಿರ್ಲಿಲ್ವಾ ನಾನು? ಆ ಪದ್ಧತಿನೇ ಈಗಿಲ್ಲ, ಗೊತ್ತಾಯ್ತಾ?
ಈಗ ಇದರಲ್ಲ ನೇರ, ಈಗ ನೇರ ಅವ್ರು ಹೇಳ್ತಿದಾರಲ್ಲ ಮೇಡಮ್ ಅವರು.
ಆ ಪದ್ಧತಿನೇ ಇಲ್ಲ.
ಈಗ ನಾನು ನನ್ನ ಲೆಟರ್ ಕಂಪ್ಲೇಂಟ್ ಕೊಡ್ತೀನಿ, ನೀವು ಅದೇನ್ ಆಕ್ಷನ್ ತಗೋತೀರ ತಗೊಳ್ಳಿ ಮೇಡಮ್.
ಮಾಡಿಸ್ತಾ ಇದೀನಿ ಅವ್ರಿಗೆ ಅವ್ನ ನೋಡ್ರಿ, ಐದು ಬೇರೆ ಅವ್ರ
ಅಂತ ಅವ್ರಿಗೆ
ಇಲ್ಲ ಅಂದ್ರೆ ಯಾಕೆ ನಡೀತಿದ್ದೀರಿ?
ಕೇಸ್ ವರ್ಕರೇ ಅಲ್ವಲ್ಲ, ಯಾಕೆ ಹೋದ್ರಿ?
ಅವ್ರ ಕೇಸ್ ವರ್ಕರ್ ಆದ್ಮೇಲೆ ಯಾಕೆ ಮೇಡಮ್ ಅಂದ್ಮೇಲೆ?
ಅದಕ್ಕೆ ನಿಮ್ಮಿಂದ ತಪ್ಪಾಗಿದೆ ಅದಕ್ಕೆ.
ಕೊಡ್ತೀನಿ ಅಂದ್ಬಿಟ್ಟು ನಾನೇ ಮಾಡಿಕೊಡ್ತೀನಿ, ನೀನೇನು ಇದು ಮಾಡಿಕ್ಕೆ ಹೋಗಬೇಡ, ಎಲ್ಲ ರೆಡಿ ಮಾಡಿ ಒಂದು ವಾರದೊಳಗೆ ಕೊಡ್ತೀನಿ ಅಂದರು ಲಕ್ಷ್ಮೀನಾರಾಯಣ.
ಹ್ಮ್.
ಆಯಿತು ಬಿಡಿ ಅಂತ ಅಂದೆ. ಆವಾಗ ದುಡ್ಡು ಒಂದೂವರೆ ಸಾವಿರ ರೂಪಾಯಿ ಖಾತೆದಾಯ್ತದೆ ಅಂತ ಅಂದರು. ಆಯಿತು ತಗಪ್ಪ ಅಂದೆ. ಆಮೇಲೆ ನಮಗೆ ಎರಡು ಸಾವಿರ ಕೊಡೋಣ ಅಂದರು. ಆಯಿತು ಕೊಡ್ತೀನಿ ಮಾಡಿಕೊಡಪ್ಪ ಅಂದೆ. ಮೂರು ತಿಂಗಳಾದ್ರೂ ಮಾಡಿಕೊಟ್ಟಿಲ್ಲ ಸರ್.
ಈಗ.
ಸೊ ಫೋನ್ ನಂಬರ್ ಕೊಟ್ಟವ್ರೆ, ಫೋನ್ ನಂಬರ್ ಕೊಟ್ಟರೆ ಆ ಒಂದಪ್ಪ ರಿಂಗ್ ಆಯ್ತದೆ, ಸ್ಟಾಪ್ ಆಯ್ತದೆ, ಒಂದಪ್ಪ ರಿಂಗ್ ಆಯ್ತದೆ, ಸ್ಟಾಪ್ ಆಯ್ತದೆ. ಬಂದೇಟ್ಗೆ ಇಂಜಿನಿಯರ್ ತಗೋದೆ, ಇಂಜಿನಿಯರ ಪ್ಲಾಟಿಗೆ ಕರ್ಕೋಗ್ಬೇಕು, ಇದಕ್ಕೆ ಕರ್ಕೋಗ್ಬೇಕು. ಆಯಿತು ತರ್ತೀನಿ, ಕರ್ಕೊಬತ್ತೀನಿ, ಕರ್ಕೊಬರ್ತಿಲ್ಲ, ಬರ್ತಾವ್ರೆ ಸರ್. ಅದಕ್ಕೆ ಚಂದ್ರು ಅವ್ರು ಸಿಕ್ಕಿದ್ರು, ಸರ್ ಈ ಥರಕ್ಕೆ ಈ ಥರ ಅಂದೆ. ಆಯಿತು ಬಾ ಕೇಳೋದ ಅಂದ್ಬಿಟ್ಟು ಕರ್ಕೊಬಂದೆ.